Magadi 9:50. Magadi depot 4 lane ಇದೆ ರೋಡ್, ಹೊಸ ರೋಡು Magadi ಯಿಂದ Kunigal. ಇಲ್ಲ, ಮುಂದೆ 2 ಲೇನ್ ಇದೆ. Mayasandra, Mayasandra. ಟ್ರೈನಲ್ಲಿ ಹೋಗುವಾಗ Mayasandra ಅಂತ ಬರುತ್ತೆ ಒಂದು. ಸೊ ಅದು ತುಂಬ ದೂರ ಅನ್ಸುತ್ತೆ ಅದು. ಅದು ತುಮಕೂರಿಂದ Arsikere ಹೋಗೋ ದಾರಿಯಲ್ಲಿ ಬರುತ್ತೆ Mayasandra ಅಂತ. ಅದೇನಾ? ರೋಡ್ ತುಂಬ ಚೆನ್ನಾಗಿದೆ.
ಬೆಂಗಳೂರು ಹಾಸನ ಹೈವೇ ಬಂತು. Single line. Kunigal 10:30. Nagini Nagini ನದಿ. ಸರ್ವಿಸ್ ಲೈನ್ ಕೆಲಸ ಎಲ್ಲ ನಡೀತಾ ಇದೆ ಹೈವೇಲಿ ಎಲ್ಲ ಜಾಗದಲ್ಲೂ. ಯಡಿಯೂರು ಹೋದರೆ ತುರುವೇಕೆರೆ, ಆದರೆ ಯಡಿಯೂರು ದೇವಸ್ಥಾನ ಈ ಕಡೆ ರೈಲ್ವೆ ಸ್ಟೇಷನಲ್ಲಿದೆ. ಯಾವುದೋ ಟ್ರೈನ್ ನಿಂತಿದೆ, ಪ್ಲ್ಯಾಟ್ಫಾರ್ಮ್ ಮೇಲೆ ವರ್ಕ್ ಮಾಡಿದ್ದಾರೆ. ಅಲ್ಲಿ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಯಡಿಯೂರು ರೈಲ್ವೆ ಸ್ಟೇಷನ್ ಡಿಫ್ರೆಂಟ್ ಆಗಿರುತ್ತೆ.
ಅಂಡರ್ ಪಾಸ್ ಮೇಲ್ಗಡೆನೇ ಇರುತ್ತೆ ಪ್ಲ್ಯಾಟ್ಫಾರ್ಮು. ಮತ್ತು ಯಡಿಯೂರಿಂದ ಗದಗ್ ಆ ಕಡೆ ರೈಟಲ್ಲಿ ಹೋಗಿದ್ರೆ ಇದು ತುರುವೇಕೆರೆ ಹೋಗ್ತಾ ಇತ್ತು. ಆದರೆ ಈ ಬಸ್ ಈ ಕಡೆ ಹೋಗಿ Bellur ಕ್ರಾಸ್ ಹೋಗ್ಬಿಟ್ಟು ಆಮೇಲೆ ಚುಂಚನಗಿರಿ ಹೋಗ್ಬಿಟ್ಟು ಆಮೇಲೆ ತುರುವೇಕೆರೆ ಹೋಗುತ್ತೆ. ಮತ್ತು ಇಲ್ಲಿ ಯಡಿಯೂರಿಗೆ ಒಂದು ಸ್ಪೆಷಲ್ ಬಸ್ ಬರುತ್ತೆ ಬೆಟಗೇರಿ ಡಿಪೋಯಿಂದ, ಬೆಟಗೇರಿ, ಗದಗ್, Arsikere, Yediyur ದೇವಸ್ಥಾನ, ನೈಟ್ ಆಲ್ಟ್. ನಾನು ವೀಡಿಯೋ ಹಾಕಿದ್ದೀನಿ ಅದೆಲ್ಲ ಒಂದು 3-4 ವರ್ಷ ಮುಂಚೆ. That's a unique railway station, Yediyur railway station. The platform is right on top of the road under bridge, RUB. Some empty rake is parked also there. So it's a unique station. You can notice it while going from Bangalore to Hassan. When they were constructing, I had come here. See, that's the railway line. When they were constructing, I had come here, 2014 around that time. Then again I came in 2017 around that time. Shimsha Nadi. ಹಳೆ ಬ್ರಿಡ್ಜು, Bellur ಕ್ರಾಸ್. ಯಾವ ಬಸ್ ಇದು ಇಷ್ಟು ಖಾಲಿಯಾಗಿದ್ದಿದೆ? ನಾಗಮಂಗಲ ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ಎಲ್ಲಿದೆ? ಹೊಸ ಕೊಯಂಬತ್ತೂರ, ಕೊಯಂಬತ್ತೂರು ಮೈಸೂರು, ತುಮಕೂರು ಡಿಪೋ. ಕೊಯಂಬತ್ತೂರು ಬಸ್ ಇಲ್ಲಿ ಬಂದಿದೆ. ಇದು ನಾಗಮಂಗಲ. ಏನು ಕೊಯಂಬತ್ತೂರು ಬಸ್ ಈ ಕಡೆ ಬಂದಿದೆ? ನಾಗಮಂಗಲ ಮಂಡ್ಯ. ನಾಗಮಂಗಲ ಮಂಡ್ಯ ಅಂದರೆ ಈ ಕಡೆ ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ. ಕೊಯಂಬತ್ತೂರು ಬಸ್ ಅದು. ತುಮಕೂರು ಡಿಪೋ ಅಂದರೆ ತುಮಕೂರು ಕೊಯಂಬತ್ತೂರು ಬಸ್ ಅದು. ಮೈಸೂರು, ತುರುವೇಕೆರೆ ಮೈಸೂರು ಅದು. ಸ್ಟ್ರೈಟ್ ಹೋದರೆ ಹಾಸನ, ಇವಾಗ ಈ ಕಡೆ ಹೋದರೆ Chunchanagiri. I used to track the new railway line from Bangalore to Hassan some 10 years ago. That time I had walked here, BG Nagara railway station.
ಈ ಬ್ರಿಡ್ಜ್ ಎಲ್ಲ ಕಟ್ಟಿರಲಿಲ್ಲ ನಾನು ಒಂದು 10 ವರ್ಷ ಮುಂಚೆ, 10 ವರ್ಷ ಎಲ್ಲ ಅದಕ್ಕಿಂತ ಜಾಸ್ತಿನೇ ಆಗಿರುತ್ತೆ ಅವಾಗೆಲ್ಲ ಬಂದಾಗ. ಆಮೇಲೆ ಸ್ಲೋವಾಗಿ ಕಟ್ಟಿದ್ರು, ಸ್ಟೇಷನ್ ಕಟ್ಟಿದ್ರು, ಕೊನೆಗೆ ಇನಾಗ್ರೇಷನ್ ಆಯಿತು. So I been tracking this line, this places and all. I come many times. Hirisave, Yediyur, BG Nagar railway station, Kunigal 3-4 ಸಲ ಬಂದಿದ್ದೀನಿ. ತುಂಬ ಬಸ್ಗಳಿದೆ ಈ ರೂಟಲ್ಲಿ. ಮದ್ದೂರು, ಸೊ ಇಲ್ಲಿ ಚುಂಚನಗಿರಿ ಇಲ್ಲ ಮೋಸ್ಟ್ಲಿ ತುರುವೇಕೆರೆಯಿಂದ ಎಲ್ಲ ಮದ್ದೂರು, ಮಂಡ್ಯ ಎಲ್ಲ ತುಂಬ ಬಸ್ಗಳಿದೆ ಈ ರೋಡಲ್ಲಿ. ಆವಾಗ ಬಂದಾಗ ನಾನು ನಡ್ಕೊಂಬಂದೆ. ಆ್ಯಕ್ಚುಲಿ ಲೋಕಲ್ ಬಸ್ ಇಲ್ಲ, ನಡ್ಕೊಂಡೇ ಬರುತ್ತೆ ಸ್ಟೇಷನ್ ಕಟ್ಟೋವಾಗ ಎಲ್ಲ ನೋಡೋದಕ್ಕೆ. ಆ ಬಸ್ಸಲ್ಲಿ ಹತ್ತಿದ್ರೇನು ನಿಲ್ಲಿಸ್ತಾ ಇರಲಿಲ್ಲ, ಲೋಕಲ್ ಬಸ್ಸೇ ನಿಲ್ಲಿಸ್ತಾರೆ. ಸೊ ನಡ್ಕೊಂಡು ಬಂದಿದ್ದೆ ಅವಾಗೆಲ್ಲ. ಇವಾಗಲೇ ಮ್ಯಾಪಲ್ಲಿ ನೋಡಿದೆ, ಈ ರೋಡ್ ಸ್ಟ್ರೈಟ್ ಹೋಗಿದ್ರೆ ಮೈಸೂರಿಂದ ಸಿರಾ ರೋಡ್ ಇದು. ಮೈಸೂರು, ನಾಗಮಂಗಲ, ಸಿರಾ, ಇದೇ Bellur. 11:10. ಈ ರೋಡಲ್ಲಿ ಒಂದು ಬಸ್ ಇದೆ, ನಾನು ನೋಡಿದ್ದೀನಿ. ಬೆಂಗಳೂರಿಂದ ಶಿವಮೊಗ್ಗ ನೋಡಿದ್ದೀನಿ ಒಂದು bus, Hosapete bus, Mysuru Hosapete bus ಈ ರೂಟಲ್ಲೇ ಬರೋದು ಅನಿಸುತ್ತೆ. ಸಿರಾ, ಅದೇ ಮೈಸೂರಿಂದ ನಾಗಮಂಗಲ ಈ ರೋಡಲ್ಲಿ ಬಂದುಬಿಟ್ಟು ಸಿರಾ ಹೋಗುತ್ತೆ. ಸಿರಾಯಿಂದ ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ ಅನಿಸುತ್ತೆ. ಸೊ ಒಂದು ಬಸ್ ಇದೆ ನನಗೆ ಗೊತ್ತಿರೋದಂಗೆ. ಹಾಸ್ಪಿಟ್ಲ್ ಆಗಾಲದ ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲ್.
Mysuru Tumakuru, Mysuru Tumakuru bus ಇಲ್ಲಿ ಬಂದಿದೆ. ಇಲ್ಲಿ ಯಾವುದೋ ಇನ್ನೊಂದು ಬಸ್ ಬರ್ತಾ ಇದೆ. ಮೈಸೂರು ಎಲ್ಲಿಂದ ಬರ್ತಾ ಇದೆ? ಚಿತ್ರದುರ್ಗದಿಂದ ಬರ್ತಾ ಇದೆ. Chitradurga, Mysuru, Hiriyur, Huliyar, KB cross.
Mayasandra, Mayasandra. ಆವಾಗಲೇ Magadi ಯಲ್ಲಿ ನೋಡಿದೆ ಅಲ್ಲ Mayasandra ಅಂತ ಒಂದು ಪ್ರೈವೇಟ್ ಬಸ್, ಮೋಸ್ಟ್ಲಿ ಈ ಮಾಯಸಂದ್ರನೇ ಅನ್ಸುತ್ತೆ. ಇದೇನೋ ಜಾತ್ರೆ ಅನ್ಸುತ್ತೆ. ಸಂತೆ, ಅದೇ ಸಂತೆ, ದೇವಸ್ಥಾನದಲ್ಲಿ ಏನೋ ಪೂಜೆ ನಡೀತಾ ಇದೆ. TB cross. Turuvekere. 12 ಗಂಟೆ. ಅದೇನು ಜಾತ್ರೆ ಅನ್ಸುತ್ತೆ.
Pandavapura bus. Turuvekere ಮುಂಚೆ ಬಂದಿದ್ದೀನಿ, ಬಸ್ ಸ್ಟ್ಯಾಂಡ್ ವೀಡಿಯೋನೂ ಹಾಕಿದ್ದೀನಿ, ಒಂದು ಹೋಟ್ಲ್ ವೀಡಿಯೋನೂ ಹಾಕಿದ್ದೀನಿ. ಆ ಕಡೆ ರೈಟಲ್ಲಿ ಹೋದರೆ ಒಂದು ಹೋಟ್ಲ್ ಬರುತ್ತೆ. ಸೊ ಎರಡು ವೀಡಿಯೋನೂ ಹಾಕಿದ್ದೀನಿ ನಾನು. ಇವತ್ತೇನೋ ಫಂಕ್ಷನ್ ಇದೆ ಇಲ್ಲಿ ತುರುವೇಕೆರೆಯಲ್ಲಿ, ಅದಕ್ಕೆ ಎಲ್ಲ ಲೈಟು ಬ್ಯಾನರು. ಡಿಡಗ ಡಿಡಗ ಆ ಕಡೆ ಡಿಡಗ ಎಲ್ಲೋ ನೋಡಿದ್ದೀನಿ, ಯಾವುದೋ ಬಸ್ ಡಿಡಗ. ಇಲ್ಲಿ ಸೀನರಿ ಎಲ್ಲ ಸೂಪರ್ ಆಗಿದೆ, ಸಕ್ಕತ್ತಾಗಿದೆ ಊರೆಲ್ಲ. Nonavinakere, ಧರ್ಮಸ್ಥಳ ಒಂದು ಬಸ್ ನೋಡಿದ್ದೀನಿ, Nonavinakere, Turuvekere depot bus Nonavinakere ಅಂತ. ಈ ಹಳ್ಳಿ ರೋಡು ಸ್ಟ್ರೈಟ್ ಹಂಗೆ ಹೋಗ್ತಾ ಇದ್ರೆ ಹಿರಿಸಾವೆ ಹೋಗುತ್ತೆ, ಆದರೆ ಬಸ್ ಇದೆ ಅಂತ ಗೊತ್ತಿಲ್ಲ. ಆದರೆ ಹಳ್ಳಿ ರೋಡಲ್ಲಿ ಹೋಗ್ಬೇಕಂತ ಆಸೆ, ಆದರೆ ಬಸ್ಗಳಿದೆ ಇಲ್ವೋ ಗೊತ್ತಿಲ್ಲ. ಬಸ್ ಸ್ಟ್ಯಾಂಡ್ ಇದೆ. ಸಖತ್ ದೊಡ್ಡ ಕೆರೆ, ಸಖತ್ ದೊಡ್ಡ ಕೆರೆ.
12:45, 12:45, Tiptur. Kanakapura, Ramanagara, Magadi, Kunigal, Bellur cross, Chunchanagiri, Turuvekere, Tiptur, Arsikere. Kumta bus, Bengaluru Kumta, Bengaluru Shivamogga Kumta. So ಈ ಬಸ್ಸಲ್ಲಿ ತುಂಬ ದಿನದಿಂದ ಹೋಗ್ಬೇಕಂತ ಇದ್ದೆ, ಕೊನೆಗೆ ಬಂದೆ. ಡಿಫ್ರೆಂಟ್ ರೂಟು, Kanakapura ದಿಂದ Arsikere.